ಯಾವ ಊರು ಸರ್ ನೀವು?
ನಮ್ದು ಹುಲಿಮಂಗಲ ಸರ್.
ಹುಲಿಮಂಗ್ಲ. ಎಲ್ಲಿ ಬರುತ್ತೆ ಇದು?
ಆನೇಕಲ್ ಜಿಗಣಿ ಹತ್ರ.
ಜಿಗಣಿ ಹತ್ರ ಬರುತ್ತಾ? ಓಕೆ, ಏನಾಗಿತ್ತು ಹುಡುಗನ್ಗೆ?
ಎರಡನೇ ಸತಿ ರೀ ಮುರ್ಕೊಂಡಿತ್ತು ಕೈ ನಾನು.
ಎರಡನೇ ಗತೆ, ಎರಡನೇ ಕಿತ್ತ ಮುರ್ಕೊಂಡಿರೋದು.
ಎರಡನೇ ಕತ್ತ ಒಂದ್ಸತಿ ಕಟ್ಟಾಕಿಂದ ಇದ್ದೆ, 10 ದಿವಸ ಒಳಗಡೆ ಮತ್ತೆ ಒಳ್ಳೆ ತಿರ್ಗಾ ಬಿದ್ದು ಮುರ್ಕೊಂಡೆ ಅದನ್ನ.
ಅಂದ್ರೆ ಇದೇ ಕೈ ಮುರಿದೋಯ್ತು ಮುಂಚೆ,
ಇದೇ ಕೈ ಮುರಿದತ್ತು ಎರಡು ತಲ್ಲಿ, ಮತ್ತೆ ಇವು ತಿರ್ಗಾ ಮತ್ತೆ
ಆಟ ಆಡುವಾಗ ಬಿದ್ದೋಗ್ಬಿಟ್ಟು ಈ ಕೈ ಮುರಿದೋಗ್ಬಿಟ್ಟಿತ್ತು.
ಎರಡು ಸಲ ಮುರಿದತ್ತು, ಎರಡು ತಲೆ ಮುರಿದು ಮತ್ತೆ ತಿರ್ಗಾ ಮತ್ತೆ 10 ದಿವಸ ಒಳಗೆ ಅವಶ್ಯ ಆಗಿತ್ತು.
ಅದು ಫಸ್ಟ್ ಕಿತ್ತ ಆಗಿರುವಾಗ ಎರಡು ಮೂಳೆ ಮುರಿದಿತ್ತಾ?
ಎರಡು ಮೂಳೆ ಮುರಿದತ್ತು, ಎರಡು ಮೂಳೆ ಮೂರು ಕಟ್ಟು.
ಎರಡು ಮೂಳೆ ಮುರಿದಿತ್ತು. ಅದು ಎಷ್ಟು ಕಟ್ ಹಾಕ್ಸಿರಿ ಟೋಟಲ್? ಅದು 3 ಕಟ್ ಹಾಕ್ಸಿದ್ರಿ. ಕಟ್ಟು ಬಿಚ್ಚಿಸ್ಕೊಂಡು ಹೋಗಿದ್ದು ಎಷ್ಟು ದಿನದಲ್ಲಿ ಮತ್ತೆ ಬಿದ್ದ?
ಮತ್ತೆ 10 ದಿವಸದ ಒಳಗಡೆ, 10 ದಿವಸ ಒಳಗಡೆ ಬಿದ್ದ, ಮತ್ತೆ ಬಿದ್ದು ಮತ್ತೆ ಮುರ್ಕೊಂಡೆ, ಮತ್ತೆ ಮೂಳೆ ಮುರಿದೋಯ್ತು.
10 ದಿನ. 10 ದಿನ ಒಳಗೆ ಮತ್ತೆ ಬಿದ್ದ, ಮತ್ತೆ ಮೂಳೆ ಮುರಿದೋಗ್ಬಿಟ್ಟಿತ್ತು ಅದು.
ಮತ್ತೆ ಈಗ ಇದು ಹಾಕಿ ಈಗ
ಓಕೆ, ಇವಾಗ ಟೋಟಲ್ ಎಷ್ಟು ಕಟ್ಟಾಗಿದೆ ಮತ್ತೆ?
ಇವಾಗ 4 ಕಟ್ಟು.
4?
4.
ನಾಲ್ಕಲ್ಲ, 3.
3
ಟೋಟಲ್ ಇವಾಗ ಹಾಕಿರೋದು 3.
3 ಕಟ್ರು. ಹ್ಞೂ ಹ್ಞೂ
ಮರ್ತೋಗ್ಬಿಟ್ಟಿದ್ದೀರಾ. ಓಕೆ, ಟೋಟಲ್ಲು 3 ಹಾಕಿರೋದು ಇವಾಗ ಕಟ್ಟು ಅಲ್ವಾ?
ಹಾಂ ಹೌದು. ಹ್ಞೂ ಕಟ್ಟು ಬಿದ್ದಿರಿ, ಚೆನ್ನಾಗೈತ್ರಿ ಈಗೆಲ್ಲ ಪರ್ಫೆಕ್ಟ್ ಇದು.
ಸೊ ಇವತ್ತು ಕಟ್ಟು ಬಿಚ್ಚಿರೋದು. ಕೈ ಹೆಂಗಿದೆ? ಓಕೆ, ಪರ್ಫೆಕ್ಟ್ ಆಗಿದೆಯಾ?
ಹ್ಞೂ ಹ್ಞೂ ಅವಾಗ ಇವಾಗೆಲ್ಲ
ಹಿಂಗೆ ಮಡ್ಚು, ಇಲ್ಲ ನೋಡು ಹಿಂಗನು. ಓಕೆ
2 ಸತಿ ಆದ್ರೆ ಪರವಾಗಿಲ್ಲ ಬಿಡ್ರಿ, ಎಲ್ಲ ವಾಸಿ ಆಗಿದೆ.
ಓಕೆ,
ಹ್ಞೂ
ಹೆಂಗಿದೆ? ನೋವು ಏನಾದರೂ ಇದೆಯಾ? ನೋವು ಏನಿಲ್ಲ. ಓಕೆ, ಪಟಾಕಿ ಎಲ್ಲ ಚೆನ್ನಾಗಿ ಹೊಡೆದ?
ಚೆನ್ನಾಗೈತೆ. ಹೊಡೆದು ಮಾಡ್ಕೊಂಡ ನೋಡ್ರಿ ಎಲ್ಲ ಕೈ ಈ ಥರ ಮಾಡ್ಕೊಂಡ ಎಲ್ಲ
ಪಟಾಕಿ ಹೊಡ್ಕೊಂಡು ನೋಡಿ ಕೈ ಸ್ವಲ್ಪ ಡ್ಯಾಮೇಜ್ ಮಾಡ್ಕೊಂಡಿದ್ದಾನೆ. ಈ ಮಕ್ಕಳದು ಕೆಲಸನೇ ಇದೆ ನೆನೆ.
ಇದೇ ರೀ ಎಲ್ಲ ಡಬ ಡಬ ಕೆಲಸ ನೋಡಿ.
ಇವಾಗ 2 ಕಿತ 3 ದಿನ ಕೊಟ್ಟ ಮುಂಚೆ ತರಾನೇ ಮಾಡಿ ಕೊಟ್ಟಿದ್ದೀವಿ
2 ದಿವಸ ಎರಡಕ್ಕಿಂತ ಮುಂಚೆ ದಿನ ಮಾಡಿಕೊಟ್ರಿ, ಚೆನ್ನಾಗೈತಿ.
ಅಲ್ವಾ?
ಹ್ಞೂ ಪರವಾಗಿಲ್ಲ, ಚೆನ್ನಾಗೈತಿ, ಚೆನ್ನಾಗೈತಿ.
ಹೆಂಗಿದೆ ನಮ್ಮ ಟ್ರೀಟ್ಮೆಂಟ್ ನಿಮಗೆ?
ಓಕೆ ರೀ.
ಓಕೆನಾ?
ಹ್ಞೂ ಚೆನ್ನಾಗೈತೆ ರೀ, ಪರವಾಗಿಲ್ಲ.
Okay sir, thank you.
ಹ್ಞೂ Okay sir.